ನಾಡಪ್ರಭು ಕೆಂಪೇಗೌಡರ ವೇದಿಕೆಯ ಮುಖಾಂತರ ಅಟಲ್ಜಿಯವರ ಜನ್ಮ ಶತಾಬ್ದಿಯ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರಿಗೆ ಇವತ್ತು ಸನ್ಮಾನನೂ ನಡೀಲಿಕ್ಕಿದೆ ಅನ್ಸತ್ತೆ. ಅವರು ಶಾಸಕರಾಗಿ, ಸಂಸದರಾಗಿ, ರಾಜ್ಯಸಭಾ ಸದಸ್ಯರಾಗಿ, ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಗಳಾಗಿ ಅವ್ರು ನಡೆಸಿರ್ತಕ್ಕಂಥ ಕೆಲಸ, ಪ್ರಧಾನಮಂತ್ರಿಗಳಾಗಿ ಅವರು ಕೆಲಸ ಮಾಡಿದ್ದಾರೆ ಅಂತ ನಮಗ್ ಗೊತ್ತು, ಜವಾಬ್ದಾರಿ ನಿರ್ವಹಿಸಿದ್ದಾರೆ ಅಂತ ನಮಗ್ ಗೊತ್ತು, ಅಧಿಕಾರ ನಿರ್ವಹಿಸಿದ್ದಾರೆ ಅಂತ ಗೊತ್ತು. ಆದ್ರೆ ಬೆಂಗಳೂರಿಗೆ ಡೆಲ್ಲಿ ಸ್ವಲ್ಪ ದೂರದಲ್ಲಿರೋದ್ರಿಂದಾಗಿ ಡೆಲ್ಲಿಯಲ್ಲಿ ಏನ್ ಮಾಡಿದ್ರು ಅಂತ ನೆನಪು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಬಹುಶಃ ಅವ್ರದೇ ಪಕ್ಷದ ಕಾರ್ಯಕರ್ತರಿಗೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲ್ಲ. ನಾನೊಂದು ಬರೇ ಮೂರ್ನಾಲ್ಕು ಸಂಗತಿಗಳು ನನಗೆ ಗೊತ್ತಿರೋದನ್ನ ಹೇಳ್ತೀನಿ. ನಾನು ನನ್ನ ಪಕ್ಷದ ಜವಾಬ್ದಾರಿ ಕಾರಣಕ್ಕೆ ನನಗೆ ಗೊತ್ತಿರೋದನ್ನ ಹೇಳ್ತೀನಿ. ಅವ್ರು ಬರುವಾಗ, ಪ್ರಧಾನಮಂತ್ರಿ ಆಗುವಾಗ ಕಾಶ್ಮೀರದಲ್ಲಿ ಸುಮಾರು 7-8 ವರ್ಷಗಳಿಂದ ಚುನಾವಣೆ ನಡೆದಿರಲಿಲ್ಲ. ಇವರ ಹತ್ರ ಇದ್ದಂತ ಬಹಳ ಕಡಿಮೆ ಅಧಿಕಾರದ ದಿನಗಳಲ್ಲಿ 11-12 ತಿಂಗಳ ಅವಧಿಯಲ್ಲಿ ಕಾಶ್ಮೀರದಲ್ಲಿ ಚುನಾವಣೆ ಮಾಡಿ ಸೈ ಅನ್ನಿಸ್ಕೋತಾರ ಅನ್ಸಲೆ. ಯಾಕಂದ್ರೆ ಆಗ ಕಾಶ್ಮೀರದಲ್ಲಿ ಚುನಾವಣೆ ಮಾಡೋದು ಬಹಳ ಸುಲಭ ಇರಲಿಲ್ಲ. ಇವ್ರಿಗಿಂತ ತುಂಬಾ ಜಾಸ್ತಿ ಬಹುಮತ ಇರ್ತಕ್ಕಂಥವ್ರು ಮಾಡೋ ಧೈರ್ಯನೇ ತಗೊಂಡಿರ್ಲಿಲ್ಲ ಅಂತಲೇ. ಅಂತ ಕಾಲದಲ್ಲಿ ದೇವೇಗೌಡರು ಜಮ್ಮು ಕಾಶ್ಮೀರದ ಚುನಾವಣೆಯನ್ನ ಮಾಡಿ ತಾನೇನು ಅನ್ನೋದನ್ನ ತೋರಿಸ್ಕೊಡ್ತಾರ ಅಂತ. ದೂರದ ಜೂರಿಚ್ನಲ್ಲಿ ಆ ಕಾಲದಲ್ಲಿ ಅವರು ಪ್ರಧಾನಮಂತ್ರಿ ಆದಂತ ಕಾಲದಲ್ಲಿ ನಮ್ಮ ಪೂರ್ವೋತ್ತರ ರಾಜ್ಯಗಳೇನಿದೆ ಅದು ತುಂಬಾ ಭಯೋತ್ಪಾದನೆಯಿಂದ ಸಂಕಷ್ಟದಲ್ಲಿದ್ದಂತ ದಿನಗಳು. ಆಮೇಲೆ ಅಟಲ್ಜಿ ಕಾಲದಲ್ಲಿ, ನರೇಂದ್ರ ಮೋದಿ ಅವರ ಕಾಲದಲ್ಲಿ ಹೀಗೆ ಹೆಚ್ಚು ಕಡಿಮೆ ಮುಕ್ತಾಯ ಆಗೋಗಿದೆ. ಆಗ ಉಚ್ಚಾಯದಲ್ಲಿದ್ದಂತ ದಿನಗಳು, ರಾಷ್ಟ್ರಧ್ವಜ ಹಾರ್ತಾ ಇರಲಿಲ್ಲ, ಸ್ವಾತಂತ್ರ್ಯ ದಿನೋತ್ಸವ ಮಾಡಕ್ ಸಾಧ್ಯ ಇಲ್ಲ, ಗಣರಾಜ್ಯೋತ್ಸವ ಬಹಿಷ್ಕಾರ ಹಾಕ್ತಾರೆ, ಸ್ವತಂತ್ರವಾಗಿ ಜನಪ್ರತಿನಿಧಿಗಳು ಓಡಾಡಕ್ಕಾಗೋದಿಲ್ಲ, ಭಾರತ ಅನ್ನುವಂಥ ಶಬ್ದ ಸ್ವಲ್ಪ ಅಪಾಯಕಾರಿ ಅನ್ನುವಂತ ಇದ್ದಂತ ದಿನಗಳು. ನಾಗಾ ಬಂಡುಕೋರರ ಜೊತೆ ಸಂಧಾನ ಮಾಡ್ತಾ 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 ಮಾತುಕತೆ ಮಾಡ್ತಾ ದೂರದ ಜೂರಿಚ್ನಲ್ಲಿ ಅವ್ರ ಜೊತೆ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ ಅಂತಲೇ. ನಾಗಾ ಬಂಡುಕೋರರ ಜೊತೆ ಒಂದು ಶಾಂತಿಯ ಪ್ರಸ್ತಾವಕ್ಕೆ ಒಪ್ಪಂದಕ್ಕೆ ಜೂರಿಚ್ನಲ್ಲಿ ಸಹಿ ಹಾಕ್ತಾರೆ ಸನ್ಮಾನ್ಯ ದೇವೇಗೌಡರು. IT ಇಂಡಸ್ಟ್ರಿಗೆ ಟ್ಯಾಕ್ಸ್ ಹಾಲಿಡೇ ಅನ್ನು ಕೊಟ್ಟಂತ ಮೊದಲನೇ ಪ್ರಧಾನಮಂತ್ರಿ ದೇವೇಗೌಡರು ಅಂತ. ನಾವು ದೇವೇಗೌಡರನ್ನ ಕೃಷಿಗೋ ಅಥವಾ ರಾಗಿ ಮುದ್ದೆಗೋ ಅನೇಕ ಪತ್ರಕರ್ತರು ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ ಒಂದ್ಸಲ. ಆದ್ರೆ IT ಇಂಡಸ್ಟ್ರಿಗೆ ಟ್ಯಾಕ್ಸ್ ಹಾಲಿಡೇ ಕೊಟ್ಟಂತ ಮೊದಲನೇ ಪ್ರಧಾನಮಂತ್ರಿ. ಯಾಕಂದ್ರೆ ಎಲ್ಲಿ ಬೆಳವಣಿಗೆಗೆ ಸಾಧ್ಯತೆ ಇದೆ ಅಂತ ಗುರುತಿಸೋದಿದೆಯಲ್ಲ, ಅದೊಬ್ಬ ನಾಯಕನ ಲಕ್ಷಣ ಅಂತಲೇ. ಆಮೇಲೆ ಅದನ್ನ ಮುಂದೆ ತಗೊಂಡು ಹೋಗುವಂತ ಸಾವಿರಾರು ಜನ ಇರ್ತಾರೆ. ಆದ್ರೆ ಇಲ್ಲಿ ಬೆಳವಣಿಗೆ ಅದೊಂದು ಬೀಜ ಇದೆ ಅನ್ನೋದನ್ನ ಗುರುತಿಸಬೇಕಾಗಿರ್ತಕ್ಕಂಥದ್ದು ಒಬ್ಬ ನಾಯಕನ ಲಕ್ಷಣ. ಅದನ್ನು ಗುರುತಿಸಿ ಆ ಕಾಲದಲ್ಲಿ IT ಇಂಡಸ್ಟ್ರಿಗೆ ಟ್ಯಾಕ್ಸ್ ಹಾಲಿಡೇ ಕೊಟ್ಟಂತ ಒಬ್ಬ ಧೀಮಂತ ರಾಜಕಾರಣಿ ನಾಯಕ ಪ್ರಧಾನಮಂತ್ರಿ ಸನ್ಮಾನ್ಯ ದೇವೇಗೌಡರು. ಇವತ್ತು ಅವರಿಗೆ ಸನ್ಮಾನ ನಡೀತಾ ಇದೆ. ನಾನು ಅನ್ಕೊಳ್ತೀನಿ ನಮ್ಮಂತ ಅನೇಕರಿಗೆ ಆ ಸನ್ಮಾನದ ಕಾರ್ಯಕ್ರಮದಲ್ಲಿ ಇರುವಂತದ್ದೇ ಒಂದು ಭಾಗ್ಯ.